Shivamogga ಕುವೆಂಪು ರಂಗಮಂದಿರದಲ್ಲಿ ಇದೇ April ಇಪ್ಪತ್ತರಂದು ಸಂಜೆ ಆರು ನಲವತ್ತೈದಕ್ಕೆ ಕುವೆಂಪು ರಂಗಮಂದಿರದಲ್ಲಿ ವಸಂತ ಸೇನೆ ನಾಟಕ ಪ್ರದರ್ಶನವಿದೆ. ಶೂದ್ರಕ ಮಹಾಕವಿಯ ಸಂಸ್ಕೃತ ಮೂಲದ ಈ ನಾಟಕವನ್ನು ಎನ್ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ಕನ್ನಡಕ್ಕೆ ಅನುವಾದಿಸಿದ್ದು, ಶಿವಮೊಗ್ಗದ ರಂಗ ನಿರ್ದೇಶಕ ವೈದ್ಯ ಅವರು ರಂಗರೂಪ ಕಳವಡಿಸಿ ನಿರ್ದೇಶಿಸಿದ್ದಾರೆ.
ವಸಂತ ಸೇನೆ ನಾಟಕ ಪ್ರದರ್ಶನ ಆಗಲಿದೆ. ಈ ನಾಟಕವನ್ನ ವೈದ್ಯ ನಿರ್ದೇಶನ ಮಾಡಿದರೆ, ಶೂದ್ರಕ ಮಹಾಕವಿಯ ಈ ನಾಟಕ ಲಕ್ಷ್ಮೀನಾರಾಯಣ ಭಟ್ರ ಅನುವಾದ ಏನಿದೆ ಅದರ ಒಂದು ರಂಗರೂಪ ಮತ್ತೆ ನಿರ್ದೇಶನ ವೈದ್ಯ ಮಾಡಿದ್ದಾರೆ. ಇದು ನಾಟಕಕ್ಕೆ ಪ್ರವೇಶ ದರ ಐವತ್ತು ರೂಪಾಯಿ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಈ ನಾಟಕದ ವಿಮರ್ಶೆಗಾಗಿ ಒಂದು ಸ್ಪರ್ಧೆಯನ್ನ ಮಾಡ್ತಾ ಇದ್ದೇವೆ. ಅತ್ಯುತ್ತಮ ಎರಡು ವಿಮರ್ಶೆಗೆ ತಲಾ ಒಂದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಅವರಿಗೆ ನೀಡ್ತೇವೆ. ವಿಮರ್ಶೆ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನಮಗೆ ತಲುಪಬೇಕು. ವಿಮರ್ಶೆಯನ್ನ nine eight double four five one double eight double six ಈ ಸಂಖ್ಯೆಗೆ ಆ ವಿಮರ್ಶೆಯನ್ನ ಕಳಿಸ್ಕೊಡ್ಬೇಕು. ಯಾರು ಬೇಕಾದ್ರೂ ಸಾರ್ವಜನಿಕರು ಆ ಭಾಗವಹಿಸುವುದು ಆ ವಿಮರ್ಶೆಯಲ್ಲಿ. ವಸಂತ ಸೇನೆ ನಾಟಕ ಪ್ರದರ್ಶನ ಆಗಲಿದೆ. ಈ ನಾಟಕವನ್ನ ವೈದ್ಯ ನಿರ್ದೇಶನ ಮಾಡಿದರೆ, ಶೂದ್ರಕ ಮಹಾಕವಿಯ ಈ ನಾಟಕ ಲಕ್ಷ್ಮೀನಾರಾಯಣ ಭಟ್ರ ಅನುವಾದ ಏನಿದೆ ಅದರ ಒಂದು ರಂಗರೂಪ ಮತ್ತೆ ನಿರ್ದೇಶನ ವೈದ್ಯ ಮಾಡಿದ್ದಾರೆ. ಇದು ನಾಟಕಕ್ಕೆ ಪ್ರವೇಶ ದರ ಐವತ್ತು ರೂಪಾಯಿ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಈ ನಾಟಕದ ವಿಮರ್ಶೆಗಾಗಿ ಒಂದು ಸ್ಪರ್ಧೆಯನ್ನ ಮಾಡ್ತಾ ಇದ್ದೇವೆ. ಅತ್ಯುತ್ತಮ ಎರಡು ವಿಮರ್ಶೆಗೆ ತಲಾ ಒಂದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಅವರಿಗೆ ನೀಡ್ತೇವೆ. ವಿಮರ್ಶೆ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನಮಗೆ ತಲುಪಬೇಕು. ವಿಮರ್ಶೆಯನ್ನ nine eight double four five one
Gurumurthy Varada ಮೂಲ ಅವರ ರಂಗಸಜ್ಜಿಕೆ ಪ್ರಸಾದನ ವಸ್ತ್ರ ವಿನ್ಯಾಸವಿದೆ. ಈ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ನಮ್ ಟೀಮ್ ಪ್ರಧಾನ ಕಾರ್ಯದರ್ಶಿ ಹೊನ್ನಳ್ಳಿ ಚಂದ್ರಶೇಖರ್ ಹಾಗೂ ನಾಟಕ ನಿರ್ದೇಶಕ ವೈದ್ಯ ಮಾಹಿತಿ ನೀಡಿದರು.
ರಂಗರೂಪ ಮತ್ತೆ ನಿರ್ದೇಶನ ವೈದ್ಯ ಮಾಡಿದ್ದಾರೆ. ಇದು ನಾಟಕಕ್ಕೆ ಪ್ರವೇಶ ದರ ಐವತ್ತು ರೂಪಾಯಿ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಈ ನಾಟಕದ ವಿಮರ್ಶೆಗಾಗಿ ಒಂದು ಸ್ಪರ್ಧೆಯನ್ನ ಮಾಡ್ತಾ ಇದ್ದೇವೆ. ಅತ್ಯುತ್ತಮ ಎರಡು ವಿಮರ್ಶೆಗೆ ತಲಾ ಒಂದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಅವರಿಗೆ ನೀಡ್ತೇವೆ. ವಿಮರ್ಶೆ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನಮಗೆ ತಲುಪಬೇಕು. ವಿಮರ್ಶೆಯನ್ನ nine eight double four five one double eight double six ಈ ಸಂಖ್ಯೆಗೆ ಆ ವಿಮರ್ಶೆಯನ್ನ ಕಳಿಸ್ಕೊಡ್ಬೇಕು. ಯಾರು ಬೇಕಾದ್ರೂ ಸಾರ್ವಜನಿಕರು ಆ ಭಾಗವಹಿಸುವುದು ಆ ವಿಮರ್ಶೆಯಲ್ಲಿ. ವಸಂತ ಸೇನೆ ನಾಟಕ ಪ್ರದರ್ಶನ ಆಗಲಿದೆ. ಈ ನಾಟಕವನ್ನ ವೈದ್ಯ ನಿರ್ದೇಶನ ಮಾಡಿದರೆ, ಶೂದ್ರಕ ಮಹಾಕವಿಯ ಈ ನಾಟಕ.
ಉತ್ತರ.